ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ವ್ಯಾಪಕವಾಗಿ ಮಳೆ ಆಗ್ತಾ ಇದೆ. ಹಳ್ಳ ಕೊಳ್ಳಗಳು ಭರ್ತಿಯಾಗ್ತಾ ಇವೆ. ಆರಂಭದ ಮಳೆಯಲ್ಲಿಯೇ ಕಾರವಾರದ ಕದ್ರಾ ಜಲಾಶಯ ಭರ್ತಿಯಾಗಿದೆ. ಮೈದುಂಬಿಕೊಂಡಿರುವಂತಹ ಜಲಾಶಯಕ್ಕೆ ಬಾಗಿನ ಸಮರ್ಪಿಸಲಾಗಿದೆ.
ಕಾರವಾರದ ಕದ್ರಾ ಜಲಾಶಯ ಭರ್ತಿ, ಶಾಸಕ ಜಿಲ್ಲಾಧಿಕಾರಿಯಿಂದ ಬಾಗಿನ. ರಾಜ್ಯಾದ್ಯಂತ ಮಳೆ ಮುಂದುವರೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಅತ್ಯಧಿಕ ಪ್ರಮಾಣದ ಮಳೆಯಾಗ್ತಾ ಇದೆ. ಈಗ ಮಾನ್ಸೂನ್ ಕೂಡ ಪ್ರವೇಶ ಆಗಿದೆ. ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಮಳೆಯಿಂದಾಗಿ ಕಾರವಾರ ತಾಲೂಕಿನ ಕದ್ರಾ ಜಲಾಶಯ ಭರ್ತಿಯಾಗಿದೆ. ಈಗಾಗಲೇ ಕದ್ರಾ ಜಲಾಶಯದ ನೀರಿನ ಮಟ್ಟ ಮೂವತ್ತೊಂದು ಮೀಟರ್ ತುಂಬಿದೆ. ಹೀಗಾಗಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಲಾಯಿತು. ಕಾರವಾರ ಶಾಸಕ Satish Sail ಮತ್ತು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಬಾಗಿನ ಸಲ್ಲಿಸಿದ್ರು. ಇತಿಹಾಸದಲ್ಲೇ ಮೊದಲ ಬಾರಿಗೆ ಮೇ ತಿಂಗಳಲ್ಲಿ ಮುಂಗಾರು ಪೂರ್ವ ಮಳೆಯಿಂದ ಜಲಾಶಯ ಭರ್ತಿಯಾಗಿದೆ.
Kadra ಜಲಾಶಯದಲ್ಲಿ ಈ ಮೊದಲೇ ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದರಲ್ಲಿ ಪ್ರವಾಹವಾಗಿ ಕೆಲ ಜನರಿಗೆ ಪ್ರಾಬ್ಲಮ್ ಆಗಿತ್ತು. ಘನ ಸರ್ಕಾರ ಇವತ್ತು ಅವರಿಗೆ ನಾವು ಸಪೋರ್ಟನ್ನು ಮಾಡಿದ್ದೇವೆ. ಮತ್ತು ಕದ್ರಾದವರು ಸಹ ಅವರಿಗೆ ನಿಲ್ಲಲಿಕ್ಕೆ ಒಂದು ಎಪ್ಪತ್ತೆರಡು ಮನೆಗಳ ವ್ಯವಸ್ಥೆಯನ್ನು ಆ ಟೈಮ್ನಲ್ಲಿ ಮಾಡಿಕೊಟ್ಟಿತ್ತು. ಅದನ್ನು ಒಂದು ಪೂರ್ವಭಾವಿ ಮೀಟಿಂಗನ್ನು ಸಹ ಮಾಡಿದ್ದೇವೆ. ಮೀಟಿಂಗ್ನಲ್ಲಿ ಅವರಿಗೆಲ್ಲ ರೆಸ್ಕ್ಯೂ ಬೋಟ್ಸ್ ಇರ್ಬೋದು, ಆಮೇಲೆ ಆಂಬ್ಯುಲೆನ್ಸ್ ಇರ್ಬೋದು, ಮೆಡಿಕಲ್ ಟ್ರೀಟ್ಮೆಂಟ್ ಇರ್ಬೋದು, ಇದಕ್ಕೆಲ್ಲದಕ್ಕೂ ಅರೇಂಜ್ಮೆಂಟನ್ನು ಮಾಡಬೇಕು.
ಈಗಾಗಲೇ ಕದ್ರಾ ಜಲಾಶಯ ಭರ್ತಿಯಾಗಿದ್ದು ಒಂದು ಕಡೆ ಖುಷಿಯಾದರೆ ಕಾಳಿ ನದಿ ತೀರ ಪ್ರದೇಶದ ನಿವಾಸಿಗಳಿಗೆ ಆತಂಕ ಎದುರಾಗಿದೆ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಲಾಶಯದ ಎಲ್ಲಾ ಗೇಟ್ಗಳನ್ನು ತೆರೆದು ನೀರು ಹೊರಬಿಟ್ಟಿದ್ರಿಂದ ಕಾರವಾರ ನಾಗರಿಕರು ತೊಂದರೆ ಅನುಭವಿಸಿದ್ರು. ಹೀಗಾಗಿ ಪ್ರವಾಹ ಆಗದಂತೆ ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕೆಂದು ಶಾಸಕ Satish Sail ನೇತೃತ್ವದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಸಭೆಯಲ್ಲಿ ಪಾಲ್ಗೊಂಡು ಅಧಿಕಾರಿಗಳ ಜವಾಬ್ದಾರಿಯ ಬಗ್ಗೆ ತಿಳಿಸಿದ್ರು.
ಕದ್ರಾ ಡ್ಯಾಮ್ದು F R L level thirty four ಇದೆ. ಈಗ presently thirty one point zero five level ಇದೆ. ಈಗ ಆಲ್ರೆಡಿ ನಮ್ಮ ಜಿಲ್ಲೆಗೆ ಮುಂಬರುವ ನಾಲ್ಕು ದಿನಗಳಿಗೆ ರೆಡ್ ಅಲರ್ಟ್ ಅನ್ನು ನಮಗೆ I M D ಇಂದ ಕೊಟ್ಟಿದ್ದಾರೆ. ಅದರಿಂದ ನಾವು ಕೆಪಿಸಿಎಲ್ ಅವರಿಗೆ ಕೂಡ ಸೂಚನೆ ಕೊಟ್ಟಿದ್ದೀವಿ. ಇವತ್ತು ಮೀಟಿಂಗ್ ಅಲ್ಲಿ ನಾವು ಜಿಲ್ಲಾಡಳಿತ ಏನು ಲಿಮಿಟ್ ಫಿಕ್ಸ್ ಮಾಡಿದ್ವಿ, ಟ್ವೆಂಟಿ ನೈನ್ ಇಂದ ಥರ್ಟಿ ಒಳಗಡೆ ಮೇಂಟೈನ್ ಮಾಡಬೇಕು, ಅದಕ್ಕೆ ಇಳಿಸಬೇಕು ಅಂತ ಡೈರೆಕ್ಷನ್ ಅನ್ನು ಕೊಟ್ಟಿದ್ದೀವಿ. ಅವರು ಸ್ಲೋಲಿ ಹಂತ ಹಂತವಾಗಿ ನೀರನ್ನು ಇಳಿಸುವ ಕ್ರಮವನ್ನು ತಗೊಳ್ತಾರೆ.
ಕಳೆದ ಐದಾರು ದಿನಗಳಿಂದ ಮಳೆ ಅಬ್ಬರಿಸುತ್ತಿದ್ದು ಜಲಾಶಯಗಳು ಭರ್ತಿಯಾಗುತ್ತಿವೆ. ಇನ್ನು ಮುಂಗಾರು ಮಳೆ ಶುರುವಾದಾಗ ಯಾವ ರೀತಿಯಾಗಿ ಜಲಾಶಯಕ್ಕೆ ನೀರು ಹರಿದು ಬರಲಿದೆ ಕಾದು ನೋಡಬೇಕು.
Sheshagiri Mundalli, Republic Kannada, Karwar.
Uttara Kannada ಜಿಲ್ಲೆಯಾದ್ಯಂತ ವ್ಯಾಪಕವಾಗಿ ಮಳೆ ಆಗ್ತಾ ಇದೆ. ಹಳ್ಳ ಕೊಳ್ಳಗಳು ಭರ್ತಿಯಾಗ್ತಾ ಇವೆ. ಆರಂಭದ ಮಳೆಯಲ್ಲಿಯೇ ಕಾರವಾರದ ಕದ್ರಾ ಜಲಾಶಯ ಭರ್ತಿಯಾಗಿದೆ. ಮೈದುಂಬಿಕೊಂಡಿರುವಂತಹ ಜಲಾಶಯಕ್ಕೆ ಬಾಗಿನ ಸಮರ್ಪಿಸಲಾಗಿದೆ.
ಕಾರವಾರದ ಕದ್ರಾ ಜಲಾಶಯ ಭರ್ತಿ, ಶಾಸಕ ಜಿಲ್ಲಾಧಿಕಾರಿಯಿಂದ ಬಾಗಿನ. ರಾಜ್ಯಾದ್ಯಂತ ಮಳೆ ಮುಂದುವರೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಅತ್ಯಧಿಕ ಪ್ರಮಾಣದ ಮಳೆಯಾಗ್ತಾ ಇದೆ. ಈಗ ಮಾನ್ಸೂನ್ ಕೂಡ ಪ್ರವೇಶ ಆಗಿದೆ. ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಮಳೆಯಿಂದಾಗಿ ಕಾರವಾರ ತಾಲೂಕಿನ ಕದ್ರಾ ಜಲಾಶಯ ಭರ್ತಿಯಾಗಿದೆ. ಈಗಾಗಲೇ ಕದ್ರಾ ಜಲಾಶಯದ ನೀರಿನ ಮಟ್ಟ ಮೂವತ್ತೊಂದು ಮೀಟರ್ ತುಂಬಿದೆ. ಹೀಗಾಗಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಲಾಯಿತು. ಕಾರವಾರ ಶಾಸಕ Satish Sail ಮತ್ತು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಬಾಗಿನ ಸಲ್ಲಿಸಿದ್ರು. ಇತಿಹಾಸದಲ್ಲೇ ಮೊದಲ ಬಾರಿಗೆ ಮೇ ತಿಂಗಳಲ್ಲಿ ಮುಂಗಾರು ಪೂರ್ವ ಮಳೆಯಿಂದ ಜಲಾಶಯ ಭರ್ತಿಯಾಗಿದೆ.
Kadra ಜಲಾಶಯದಲ್ಲಿ ಈ ಮೊದಲೇ ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದರಲ್ಲಿ ಪ್ರವಾಹವಾಗಿ ಕೆಲ ಜನರಿಗೆ ಪ್ರಾಬ್ಲಮ್ ಆಗಿತ್ತು. ಘನ ಸರ್ಕಾರ ಇವತ್ತು ಅವರಿಗೆ ನಾವು ಸಪೋರ್ಟನ್ನು ಮಾಡಿದ್ದೇವೆ. ಮತ್ತು ಕದ್ರಾದವರು ಸಹ ಅವರಿಗೆ ನಿಲ್ಲಲಿಕ್ಕೆ ಒಂದು ಎಪ್ಪತ್ತೆರಡು ಮನೆಗಳ ವ್ಯವಸ್ಥೆಯನ್ನು ಆ ಟೈಮ್ನಲ್ಲಿ ಮಾಡಿಕೊಟ್ಟಿತ್ತು. ಅದನ್ನು ಒಂದು ಪೂರ್ವಭಾವಿ ಮೀಟಿಂಗನ್ನು ಸಹ ಮಾಡಿದ್ದೇವೆ. ಮೀಟಿಂಗ್ನಲ್ಲಿ ಅವರಿಗೆಲ್ಲ ರೆಸ್ಕ್ಯೂ ಬೋಟ್ಸ್ ಇರ್ಬೋದು, ಆಮೇಲೆ ಆಂಬ್ಯುಲೆನ್ಸ್ ಇರ್ಬೋದು, ಮೆಡಿಕಲ್ ಟ್ರೀಟ್ಮೆಂಟ್ ಇರ್ಬೋದು, ಇದಕ್ಕೆಲ್ಲದಕ್ಕೂ ಅರೇಂಜ್ಮೆಂಟನ್ನು ಮಾಡಬೇಕು.
ಈಗಾಗಲೇ ಕದ್ರಾ ಜಲಾಶಯ ಭರ್ತಿಯಾಗಿದ್ದು ಒಂದು ಕಡೆ ಖುಷಿಯಾದರೆ ಕಾಳಿ ನದಿ ತೀರ ಪ್ರದೇಶದ ನಿವಾಸಿಗಳಿಗೆ ಆತಂಕ ಎದುರಾಗಿದೆ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಲಾಶಯದ ಎಲ್ಲಾ ಗೇಟ್ಗಳನ್ನು ತೆರೆದು ನೀರು ಹೊರಬಿಟ್ಟಿದ್ರಿಂದ ಕಾರವಾರ ನಾಗರಿಕರು ತೊಂದರೆ ಅನುಭವಿಸಿದ್ರು. ಹೀಗಾಗಿ ಪ್ರವಾಹ ಆಗದಂತೆ ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕೆಂದು ಶಾಸಕ Satish Sail ನೇತೃತ್ವದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಸಭೆಯಲ್ಲಿ ಪಾಲ್ಗೊಂಡು ಅಧಿಕಾರಿಗಳ ಜವಾಬ್ದಾರಿಯ ಬಗ್ಗೆ ತಿಳಿಸಿದ್ರು.
ಕದ್ರಾ ಡ್ಯಾಮ್ದು F R L level thirty four ಇದೆ. ಈಗ presently thirty one point zero five level ಇದೆ. ಈಗ ಆಲ್ರೆಡಿ ನಮ್ಮ ಜಿಲ್ಲೆಗೆ ಮುಂಬರುವ ನಾಲ್ಕು ದಿನಗಳಿಗೆ ರೆಡ್ ಅಲರ್ಟ್ ಅನ್ನು ನಮಗೆ I M D ಇಂದ ಕೊಟ್ಟಿದ್ದಾರೆ. ಅದರಿಂದ ನಾವು ಕೆಪಿಸಿಎಲ್ ಅವರಿಗೆ ಕೂಡ ಸೂಚನೆ ಕೊಟ್ಟಿದ್ದೀವಿ. ಇವತ್ತು ಮೀಟಿಂಗ್ ಅಲ್ಲಿ ನಾವು ಜಿಲ್ಲಾಡಳಿತ ಏನು ಲಿಮಿಟ್ ಫಿಕ್ಸ್ ಮಾಡಿದ್ವಿ, ಟ್ವೆಂಟಿ ನೈನ್ ಇಂದ ಥರ್ಟಿ ಒಳಗಡೆ ಮೇಂಟೈನ್ ಮಾಡಬೇಕು, ಅದಕ್ಕೆ ಇಳಿಸಬೇಕು ಅಂತ ಡೈರೆಕ್ಷನ್ ಅನ್ನು ಕೊಟ್ಟಿದ್ದೀವಿ. ಅವರು ಸ್ಲೋಲಿ ಹಂತ ಹಂತವಾಗಿ ನೀರನ್ನು ಇಳಿಸುವ ಕ್ರಮವನ್ನು ತಗೊಳ್ತಾರೆ.
ಕಳೆದ ಐದಾರು ದಿನಗಳಿಂದ ಮಳೆ ಅಬ್ಬರಿಸುತ್ತಿದ್ದು ಜಲಾಶಯಗಳು ಭರ್ತಿಯಾಗುತ್ತಿವೆ. ಇನ್ನು ಮುಂಗಾರು ಮಳೆ ಶುರುವಾದಾಗ ಯಾವ ರೀತಿಯಾಗಿ ಜಲಾಶಯಕ್ಕೆ ನೀರು ಹರಿದು ಬರಲಿದೆ ಕಾದು ನೋಡಬೇಕು.
Sheshagiri Mundalli, Republic Kannada, Karwar.
Uttara Kannada ಜಿಲ್ಲೆಯಾದ್ಯಂತ ವ್ಯಾಪಕವಾಗಿ ಮಳೆ ಆಗ್ತಾ ಇದೆ. ಹಳ್ಳ ಕೊಳ್ಳಗಳು ಭರ್ತಿಯಾಗ್ತಾ ಇವೆ. ಆರಂಭದ ಮಳೆಯಲ್ಲಿಯೇ ಕಾರವಾರದ ಕದ್ರಾ ಜಲಾಶಯ ಭರ್ತಿಯಾಗಿದೆ. ಮೈದುಂಬಿಕೊಂಡಿರುವಂತಹ ಜಲಾಶಯಕ್ಕೆ ಬಾಗಿನ ಸಮರ್ಪಿಸಲಾಗಿದೆ.
ಕಾರವಾರದ ಕದ್ರಾ ಜಲಾಶಯ ಭರ್ತಿ, ಶಾಸಕ ಜಿಲ್ಲಾಧಿಕಾರಿಯಿಂದ ಬಾಗಿನ. ರಾಜ್ಯಾದ್ಯಂತ ಮಳೆ ಮುಂದುವರೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಅತ್ಯಧಿಕ ಪ್ರಮಾಣದ ಮಳೆಯಾಗ್ತಾ ಇದೆ. ಈಗ ಮಾನ್ಸೂನ್ ಕೂಡ ಪ್ರವೇಶ ಆಗಿದೆ. ಮಳೆಯಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಮಳೆಯಿಂದಾಗಿ ಕಾರವಾರ ತಾಲೂಕಿನ ಕದ್ರಾ ಜಲಾಶಯ ಭರ್ತಿಯಾಗಿದೆ. ಈಗಾಗಲೇ ಕದ್ರಾ ಜಲಾಶಯದ ನೀರಿನ ಮಟ್ಟ ಮೂವತ್ತೊಂದು ಮೀಟರ್ ತುಂಬಿದೆ. ಹೀಗಾಗಿ ಜಲಾಶಯಕ್ಕೆ ಬಾಗಿನ ಅರ್ಪಿಸಲಾಯಿತು. ಕಾರವಾರ ಶಾಸಕ Satish Sail ಮತ್ತು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಬಾಗಿನ ಸಲ್ಲಿಸಿದರು. ಇತಿಹಾಸದಲ್ಲೇ ಮೊದಲ ಬಾರಿಗೆ ಮೇ ತಿಂಗಳಲ್ಲಿ ಮುಂಗಾರು ಪೂರ್ವ ಮಳೆಯಿಂದ ಜಲಾಶಯ ಭರ್ತಿಯಾಗಿದೆ.
Kadra ಜಲಾಶಯದಲ್ಲಿ ಈ ಮೊದಲೇ ಹತ್ತೊಂಬತ್ತು ಮತ್ತು ಇಪ್ಪತ್ತೊಂದರಲ್ಲಿ ಪ್ರವಾಹವಾಗಿ ಕೆಲ ಜನರಿಗೆ ಪ್ರಾಬ್ಲಮ್ ಆಗಿತ್ತು. ಘನ ಸರ್ಕಾರ ಇವತ್ತು ಅವರಿಗೆ ನಾವು ಸಪೋರ್ಟನ್ನು ಮಾಡಿದ್ದೇವೆ. ಮತ್ತು ಕದ್ರಾದವರು ಸಹ ಅವರಿಗೆ ನಿಲ್ಲಲಿಕ್ಕೆ ಒಂದು ಎಪ್ಪತ್ತೆರಡು ಮನೆಗಳ ವ್ಯವಸ್ಥೆಯನ್ನು ಆ ಟೈಮ್ನಲ್ಲಿ ಮಾಡಿಕೊಟ್ಟಿತ್ತು. ಅದನ್ನು ಒಂದು ಪೂರ್ವಭಾವಿ ಮೀಟಿಂಗನ್ನು ಸಹ ಮಾಡಿದ್ದೇವೆ. ಮೀಟಿಂಗ್ನಲ್ಲಿ ಅವರಿಗೆಲ್ಲ ರೆಸ್ಕ್ಯೂ ಬೋಟ್ಸ್ ಇರ್ಬೋದು, ಆಮೇಲೆ ಆಂಬ್ಯುಲೆನ್ಸ್ ಇರ್ಬೋದು, ಮೆಡಿಕಲ್ ಟ್ರೀಟ್ಮೆಂಟ್ ಇರ್ಬೋದು, ಇದಕ್ಕೆಲ್ಲದಕ್ಕೂ ಅರೇಂಜ್ಮೆಂಟನ್ನು ಮಾಡಬೇಕು.
ಈಗಾಗಲೇ ಕದ್ರಾ ಜಲಾಶಯ ಭರ್ತಿಯಾಗಿದ್ದು ಒಂದು ಕಡೆ ಖುಷಿಯಾದರೆ ಕಾಳಿ ನದಿ ತೀರ ಪ್ರದೇಶದ ನಿವಾಸಿಗಳಿಗೆ ಆತಂಕ ಎದುರಾಗಿದೆ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಲಾಶಯದ ಎಲ್ಲಾ ಗೇಟ್ಗಳನ್ನು ತೆರೆದು ನೀರು ಹೊರಬಿಟ್ಟಿದ್ರಿಂದ ಕಾರವಾರ ನಾಗರಿಕರು ತೊಂದರೆ ಅನುಭವಿಸಿದ್ರು. ಹೀಗಾಗಿ ಪ್ರವಾಹ ಆಗದಂತೆ ಯಾವ ರೀತಿ ಮುನ್ನೆಚ್ಚರಿಕೆ ವಹಿಸಬೇಕೆಂದು ಶಾಸಕ Satish Sail ನೇತೃತ್ವದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆ ನಡೆಸಲಾಯಿತು. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಸಭೆಯಲ್ಲಿ ಪಾಲ್ಗೊಂಡು ಅಧಿಕಾರಿಗಳ ಜವಾಬ್ದಾರಿಯ ಬಗ್ಗೆ ತಿಳಿಸಿದ್ರು.
ಕದ್ರಾ ಡ್ಯಾಮ್ದು F R L level thirty four ಇದೆ. ಈಗ presently thirty one point zero five level ಇದೆ. ಈಗ ಆಲ್ರೆಡಿ ನಮ್ಮ ಜಿಲ್ಲೆಗೆ ಮುಂಬರುವ ನಾಲ್ಕು ದಿನಗಳಿಗೆ ರೆಡ್ ಅಲರ್ಟ್ ಅನ್ನು ನಮಗೆ I M D ಇಂದ ಕೊಟ್ಟಿದ್ದಾರೆ. ಅದರಿಂದ ನಾವು ಕೆಪಿಸಿಎಲ್ ಅವರಿಗೆ ಕೂಡ ಸೂಚನೆ ಕೊಟ್ಟಿದ್ದೀವಿ ಇವತ್ತು ಮೀಟಿಂಗ್ ಅಲ್ಲಿ.
ನಾವು ಜಿಲ್ಲಾಡಳಿತ ಏನು ಲಿಮಿಟ್ ಫಿಕ್ಸ್ ಮಾಡಿದ್ವಿ, ಟ್ವೆಂಟಿ ನೈನ್ ಇಂದ ಥರ್ಟಿ ಒಳಗಡೆ ಮೇಂಟೈನ್ ಮಾಡಬೇಕು, ಅದಕ್ಕೆ ಇಳಿಸಬೇಕು ಅಂತ ಡೈರೆಕ್ಷನ್ ಅನ್ನು ಕೊಟ್ಟಿದ್ದೀವಿ. ಅವರು ಸ್ಲೋಲಿ ಹಂತ ಹಂತವಾಗಿ ನೀರನ್ನು ಇಳಿಸುವ ಕ್ರಮವನ್ನು ತಗೊಳ್ತಾರೆ.
ಕಳೆದ ಐದಾರು ದಿನಗಳಿಂದ ಮಳೆ ಅಬ್ಬರಿಸುತ್ತಿದ್ದು ಜಲಾಶಯಗಳು ಭರ್ತಿಯಾಗುತ್ತಿವೆ. ಇನ್ನು ಮುಂಗಾರು ಮಳೆ ಶುರುವಾದಾಗ ಯಾವ ರೀತಿಯಾಗಿ ಜಲಾಶಯಕ್ಕೆ ನೀರು ಹರಿದು ಬರಲಿದೆ ಕಾದು ನೋಡಬೇಕು. ಶೇಷಗಿರಿ ಮುಂಡಳ್ಳಿ, Republic Kannada, Karwar.